ಅವರು ಕರ್ನಾಟಕದಲ್ಲಿ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡಿದ್ರು ಬಹಳ ಮುಖ್ಯವಾಗಿ ಈ ಜಾತಿ ಗಣತಿ ಬಗ್ಗೆ ಅದ್ರ ಬಗ್ಗೆ ಚರ್ಚೆ ಆಯಿತು ಕೆಲವರು ಸಂಘ ಸಂಸ್ಥೆಗಳು ಮತ್ತು ಕೆಲವು ಜಾತಿ ಮುಖಂಡರುಗಳು ಮಠಾಧೀಶರುಗಳು ಮತ್ತೆ ಕೆಲವು ಮಂತ್ರಿಗಳು ಕೂಡ ಜಾತಿ ಗಣತಿ ಬಗ್ಗೆ ಅಪಸ್ವರ ಎತ್ತಿರತಕ್ಕಂಥದನ್ನ ಪ್ರಸ್ತಾಪ ಆಯ್ತು ಅದರ ಬಗ್ಗೆ ಡೀಟೇಲ್ ಡಿಸ್ಕಶನ್ ಆಯಿತು ಈಗ ವರದಿ ನಾವು ಜಾತಿ ಗಣತಿ ಬಗ್ಗೆ ಏನು ವರದಿ ಕೊಟ್ಟಿದ್ದಾರೆ ಇನ್ ಪ್ರಿನ್ಸಿಪಲ್ ಅದ ಅಕ್ಸೆಪ್ಟ್ ಮಾಡ್ತಾರೆ ಆಮೇಲೆ ಇಮ್ರೇಷನ್ ಆಫ್ ದಿ ಕಾಸ್ಟ್ ಸರ್ವೆ ಅದನ್ನ ವಿಕಾಸ ಹಳೆಯದಾಗಿರೋದ್ರಿಂದ ಹತ್ತು ವರ್ಷ ಆಗ್ಬಿಟ್ಟದೆ ಒಂಬತ್ತೋಸ್ಕರ ಇನ್ಮ್ರೇಷನ್ ಆಗ್ಬೇಕು ಮತ್ತೆ ಹೊಸದಾಗಿ ಅಂತಕ್ಕಂಥದ್ದು ಅವರ ಅಭಿಪ್ರಾಯ ಅದಕ್ಕೆ ನಾವು ಕೂಡ ಒಪ್ಕೊಂಡಿದ್ದೀವಿ ಸರ್ವೆ ಮಾತ್ರ ಜಾತಿ ಸರ್ವೆ ಮಾತ್ರ ಇನ್ ಪ್ರಿನ್ಸಿಪಲ್ ದ ರಿಪೋರ್ಟ್ ಇಸ್ ಅಕ್ಸೆಪ್ಟೆಡ್ ಜಾತಿ ಗಣತಿ ರಿಪೋರ್ಟ್ ಇಟ್ ಇಸ್ ಅಕ್ಸೆಪ್ಟೆಡ್ ಆದ್ರೆ ಹೊಸದಾಗಿ ಹಳೇ ಎರಡ್ ಸಾವಿರದ ಹದಿನೈದು ಹದಿನಾರಲ್ಲಿ ಎಮರೇಷನ್ ಆಗಿರೋದ್ರಿಂದ ಹೊಸ ಎನುಬ್ರೇಷನ್ ಆಗಬೇಕು ಅಂತಕ್ಕಂಥದ್ದು ಅವರ ಅಭಿಪ್ರಾಯ ನಾವು ಕೂಡ ಒಪ್ಕೊಂಡಿದೀವಿ ಅದನ್ನ ಇನ್ನೊಂದು ಒಬ್ಬ ಈಗ ಇಲ್ಲಿ ನಾವು ಎಸಿ ಇಳದು ಸರ್ವೆ ಮಾಡಿಸುತ್ತಾ ಇದ್ದೀವಿ ಅದೇ ರೀತಿ ಇನ್ನೊಂದು ನಂಬರ್ ಗೆ ಪೋಸ್ಕಲ ಆ ಎನಮರೇಷನ್ ನ ಎನಮರೇಷನ್ ಐ ರಿಪೀಟ್ ಗೊತ್ತೈತಾ ನೀವು ಇನ್ನೇನೋ ಬರೆದುಬಿಡೋ ಬಿಡಿ ಆಮೇಲೆ ಆ ಎನಮರೇಷನ್ ಬರೆಯೋ ಸರ್ವೆ ಆದಷ್ಟು ಜಾಗ್ರತೆ ಈಗ ಅರವತ್ತು ದಿನನ ಎಪ್ಪಿನ ತೊಂಬತ್ತಿ ಒಳಗಡೆ ಸರ್ವೆ ಆಗ್ಬೋದು ಕಂಪ್ಲೀಟ್ ಅಷ್ಟೊಳಗಡೆ ರಿಪೋರ್ಟ್ ಎಲ್ಲ ಕೊಟ್ಬಿಡ್ಬೇಕು ಸೊ ಇದು ಒಂದು ಚರ್ಚೆಯಾಗಿ ತೀರ್ಮಾನ ಆಗಿದೆ ಇನ್ನೊಂದು ಇತ್ತೀಚೆಗೆ ನಡೆದಂತ ಒಂದು ಟ್ರಾಜಿಡಿ ತುರಂತ ಏನಾಗಿತ್ತು ಅದ್ರ ಬಗ್ಗೆ ಚರ್ಚೆ ಆಯಿತು ಚರ್ಚೆಯಾಗಿ ನಾವು ಏನೇನು ಕ್ರಮ ತಗೊಂಡಿದ್ದೀವಿ ಅದೆಲ್ಲ ವಿವರಿಸಿದ್ದೇವೆ ಏನೇನು ಕ್ರಮ ತಗೊಂಡಿದ್ದೀವಿ ಈಗ ಹೊಸದಾಗಿ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡ್ತಕ್ಕಂಥದ್ದು ಆಮೇಲೆ ಜುಡಿಷಿಯಲ್ ಕಮೀಷನ್ ಅಪಾಯಿಂಟ್ ಮಾಡಿರ್ತಕ್ಕಂಥದ್ದು ಅದು ಒನ್ ಮ್ಯಾನ್ ಜುಡಿಷಿಯಲ್ ಕಮಿಷನ್

ರಿಲೀವ್ ಎಕ್ಸ್ಪ್ಲೈನ್ ಮಾಡಿದ್ದೀವಿ ನಾವು ತೆಗೆದುಕೊಂಡಿರ್ತಕ್ಕಂಥ ಕ್ರಮಗಳ ಬಗ್ಗೆ ಸರಿಯಾಗಿದೆ ಅಂತಕ್ಕಂಥ ಭಾವನೆ ಇದೆ ನಾವೇನೇನು ತಗೊಂಡಿದ್ದೀವಿ ಕ್ರಮಗಳನ್ನೆಲ್ಲ ಸರ್ಕಾರ ತಗೊಂಡಿರ್ತಕ್ಕಂಥ ಕ್ರಮಗಳು ಸರಿ ಇದೆ ಅಂತೇಳಿ ಒಪ್ಕೊಂಡಿದ್ದಾರೆ ಸೊ ಇಷ್ಟು ಬೇಜಾರಾಗಿ 12ನೇ ತಾರೀಖಿಗೆ ಬರಬೇಕು ಅಂತ ಸಿದ್ಧರಾಮಯ್ಯನವರು ಆದ್ರೆ ನಂತ ದೇಹಲಿಕ್ಕೆ ಭೇಟಿ ಕೊಟ್ರು ಇದರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು ನಾನು ಕೇಳಪ್ಪ ನೀನು ಅದಕ್ಕೆ ರೆಗ್ಯುಲೇಷನ್ ಮಾಡ್ತಾ ಇದ್ದೀವಿ ಅಂತ ಹೇಳೋದು ನಾನು 12ನೇ ತಾರೀಖಿಗೆ ಬೇರೆ ಬ್ಕೊಸ್ಕರ ಬರುತ್ತಾ ಇದ್ದೀನಿ ಪರ್ಮನೆಂಟ್ ಐ ಮೀನ್ 16 ಫೈನಾನ್ಸ್ కమిಷನ್ ಚೇರ್ಮನ್ ಭೇಟಿ ಮಾಡೋಸ್ಕರ ಬರುತ್ತಾ ಇದ್ದೀನಿ 12ನೇ ತಾರೀಖು ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಚೇರ್ಮನ್ ಅನ್ನು ಭೇಟಿ ಮಾಡಕ್ಕೆ ಹದಿಮೂರನೇ ತಾರೀಕು ಇರೋದು ಹದಿಮೂರನೇ ತಾರೀಕು ಭೇಟಿ ಮಾಡ್ತಾ ಇದ್ದೀನಿ ಹನ್ನೆರಡನೇ ತಾರೀಕು ಸಾಯಂಕಾಲ ಗೊತ್ತಾಯ್ತಾ ಇದು ಇದು ಒಂದು ಇತ್ತೀಚೆಗೆ ನಡೆದಂತ ಟ್ರಾಜೆಡಿ ಆಮೇಲೆ ಕಾರ್ಡ್ ಸೆನ್ಸಸ್ ಬಹಳ ದಿನಗಳಿಂದ ಅವರು ಸುರ್ಜೇವಾಲಾ ಅವರು ಖರ್ಗೆ ಅವ್ರಿಗೆ ಮತ್ತೆ ಆ ರಾಹುಲ್ ಗಾಂಧಿ ಅವ್ರಿಗೆ ವೇಣುಗೋಪಾಲ್ ಅವ್ರಿಗೆ ನಿಮ್ಮ ಎದುರುಗಡೆ ಚರ್ಚೆ ಆಗ್ಬೇಕು ಅಂತ ಹೇಳ್ತಾ ಇದ್ರು ಅದು ಒಂದು ವಿಚಾರ ಸೊ ಈ ಒಂದು ಟ್ರಾಜಡಿ ನಡೆದಿತ್ತಲ್ಲ ಇದು ಒಂದು ವಿಚಾರ ಇವೆರಡು ಚರ್ಚೆ ಮಾಡಕ್ಕೋಸ್ಕರ ಇವತ್ತು ಕರ್ತವ್ಯ ಮಾತಾಡಿ ನಾನು ಏನ್ ಹೇಳಿದೀನಿ ಅದು ಬರೀರಿ ಅಂತಂದ್ರೆ ಸಚಿವ ಸಂಪುಟದ ಬಗ್ಗೆ ಚರ್ಚೆ ಆಗಿಲ್ಲ ಅಂತ ಹೇಳಿದ್ರೆ

अगर क्रम तक तक केंद्र सरकार संसत्न ಈ ಒಂದು ಘಟನೆ ಏನಿದೆ ಅಂದ್ರೆ ದಿನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂತ ಘಟನೆ ಏನಿದೆ ಅದನ್ನ ಚರ್ಚೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮಾತುಕತೆಯನ್ನ ನಡೆಸ್ತಾ ಇದೆ ಸರ್ಕಾರದ ವಿರುದ್ಧ ಕೇಂದ್ರ ಸರ್ಕಾರದ ಈ ಘಟನೆ ಬಗ್ಗೆ ಸಂಪೂರ್ಣವಾಗಿ ಸರ್ಕಾರ ಮೊದಲು ಕುಂಭಮೇಳದ ಚರ್ಚೆ ಮಾಡ್ಲಿ ಆಮೇಲೆ ಇದು ಮಾಡಿ ಆಮೇಲೆ ಪ್ರೈಮ್ ಮಿನಿಸ್ಟರ್ ಒಂದು ಸೇತುವೆ ಉದ್ಘಾಟನೆ ಮಾಡಿದ್ರಲ್ಲ ಅಲ್ಲಿ ನೂರ ನಲ್ವತ್ತು ಜನ ಎಷ್ಟು ಸತ್ತೋದ್ರು ಅದನ್ನು ಚರ್ಚೆ ಮಾಡ್ಲಿ ಅಲ್ವಾ ಚರ್ಚೆ ಮಾಡ್ಬೇಕಲ್ವೇನೆ ಇದನ್ನ ಹ ಮತ್ತೆ ನೀವು ಬರೀ ಕರ್ನಾಟಕದಲ್ಲಿ ನಾನು ಹನ್ನೊಂದು ಜನ ಸಾಯಿಬಾರಾಗಿತ್ತು ನಮ್ದು ವ್ಯಥೆ ಇದೆ ಎಲ್ಲ ಯಂಗ್ಸ್ಟರ್ಸ್ ಜೊತೆ ಹೋಗಿದ್ದಾರೆ ಅದ್ರ ಬಗ್ಗೆ ವ್ಯತ್ಯೆ ಇದೆ ಅದನ್ನ ನಾವು ಬೆಂಗಳೂರಿನಲ್ಲೂ ಹೇಳಿದ್ದೀನಿ ಇಲ್ಲೂ ಹೇಳ್ತಾ ಇದ್ದೀನಿ ಅದಂತೇಳಿ ಡಿಫೆನ್ಸ್ ತಗೊಳ್ಳಲ್ಲ ನಾನು ಕುಂಭಮೇಳದಲ್ಲಿ ಸತ್ತೋದ್ರು ಅಂತ ಹೇಳಿ ಡಿಫೆನ್ಸ್ ತಗೊಳ್ಳಲ್ಲ ಅದಕ್ಕೋಸ್ಕರ ಅಲ್ಲಿ ಮಾಡಿದ್ದಾರೆ ಅದಕ್ಕೆ ಆತರ ಹೇಳಕ್ ಹೋಗಲ್ಲ ಸತ್ರೆ ಎಲ್ರು ಕೂಡ ನಾವು ಅದಕ್ಕೆ ವ್ಯಥಪಡಬೇಕಾಗಿರೋದು ಪ್ರತಿಯೊಬ್ಬರ ಜವಾಬ್ದಾರಿ ದುಃಖ ಪಡ್ಬೇಕಾಗಿರೋದು ಪ್ರತಿಯೊಬ್ಬರ ಜವಾಬ್ದಾರಿ ಇದಕ್ಕೆ ನೇರ ಹೊಣೆ ರಾಜ್ಯ ಸರ್ಕಾರ ಆಗಿರುತ್ತೆ ಅಧಿಕಾರಿಗಳನ್ನ ಅಮಾನತ ಮಾಡ ಯುಪಿ ಆದಿತ್ಯನಾಥ ಜವಾಬ್ದಾರಿ ಇಲ್ವಾ ಆಕ್ಚುಲಿ ಈ ಘಟನೆ ಬಗ್ಗೆ ಮಾತಾಡಲೇಬಾರದು ಯಾಕಂತಂದ್ರೆ ನಾವು ಒನ್ ಮ್ಯಾನ್ ಕಮಿಷನ್ ಅನ್ನ ಅಪಾಯಿಂಟ್ ಮಾಡಿದೀವಿ ಅಲ್ಲಿ ಏನ್ ವರದಿ ಬರ್ತದೆ ನೋಡ್ಕೊಂಡು ಆ ವರದಿನಲ್ಲಿ ಯಾರು ತಪ್ಪಿತಸ್ರು ಅಂತ ಹೇಳ್ತಾರೆ ಅವ್ರ ಮೇಲೆ ಕಠಿಣವಾದಂತ ಕ್ರಮ